ನಿನ್ನ ರಕ್ತ ಬೇಕು, ನಿನ್ನ ರಕ್ತ ಬೇಕು, ನಿನ್ನ ರಕ್ತ ಬೇಕು, ಬೇಕು ನನಗೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Akash alias InspireAki. So guys, ಇವತ್ತಿನ ವಿಡಿಯೋ ಏನು ಮಾಡ್ತೀವಿ ಅಂದರೆ, ತುಂಬ ದಿನದಿಂದ ನಮ್ಮ ಮನೇಲಿ ಏನೋ ಒಂದು ಸತ್ತು ಕೆಲಸಿದೆ. ಸೊ ದೆವ್ವನ ಏನಂತ ಒಟ್ಟು ಇವತ್ತು ಕಂಡುಹಿಡಿತೀವಿ. ಸೊ ಎಲ್ಲರೂ ರೆಡಿ ಇದ್ದಾರೆ, ನಮ್ಮ ಜೊತೆ ಮಕ್ಕಳೆಲ್ಲ ಇದ್ದಾರೆ. ಸೊ ಒಂದು ರಿಚುವಲ್ ಮಾಡ್ತೀವಿ ನಾವು. ಸೊ ನೋಡೋಣ, ಇನ್ ಕೇಸ್ ಏನಾದರೂ ಆ ದೆವ್ವ ಏನಾದರೂ ಇದ್ದರೆ ಆ ವಿಡಿಯೋ ನೋಡೋಣ. ಸಿಂಚನ್ ರೆಡಿನಾ?
Ready.
Sanket ready?
Ready.
Pritam ready? Anu ready?
Ready.
Jeetha okay. ಓ ಎಲ್ಲರೂ ರೆಡಿ ಇದ್ದರೆ ನಾನು ಕೂಡ ರೆಡಿ ಇದ್ದೀನಿ. ಸೊ ನಾನು ಮೊಬೈಲ್ನಲ್ಲಿ ಸೆಟ್ ಮಾಡ್ಕೊಬಿಡ್ತೀನಿ. ಸೆಟ್ ಮಾಡಿಬಿಟ್ಟು ಆಮೇಲೆ ಸೊ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಈ ಮನೇಲಿ ತುಂಬ ದಿನದಿಂದ ಯಾರೋ ಒಂದು ಸೌಂಡ್ ಮಾಡ್ತಿದ್ದೀರಾ, ಒಂಥರ ಅಲೋ ಥರ ಅಂತ ಅಲೋ ಥರ ಸೌಂಡು. ಆ್ಯಂಡ್ ಅದಾದಮೇಲೆ ಏನೋ ಒಂದು ಮಂಚದ ಮೇಲೆ ಒಂದು ಸೌಂಡ್ ಬರ್ತಿದೆ. ನನ್ನ ಬೆಡ್ಶೀಟ್, ನಾನು ಮಲಗಿರ್ಬೇಕಾದ್ರೆ ನನ್ನ ಬೆಡ್ಶೀಟ್ನ ಯಾರೋ ಎಳಿಯೋದು, ಮತ್ತು ನನ್ನ ಕುತ್ತಿಗೆನ ಯಾರೋ ಇಸ್ಕೋತಾರ. ಸೊ ತುಂಬಾ ಡಿಸ್ಟರ್ಬ್ ಆಯ್ತಿದೆ. ನೀವು ಯಾರು ಏನಂತ ಗೊತ್ತಿಲ್ಲ, ಇದೆಲ್ಲ ನನ್ನ ಭ್ರಮೆನ ಅಥವಾ ನಿಜವಾಗ್ಲೂ ಆಯ್ತಿರೋದು ಗೊತ್ತಿಲ್ಲ. ಸೊ ಇನ್ ಕೇಸ್ ಯಾರಾದರೂ ಇದ್ದಲ್ಲಿ ಅವರು ಏನಾದರೂ ಸೌಂಡ್ ಮಾಡ್ಬೋದಾ? ಗೈಸ್, ಗಂಟೆ ಆಡ್ತಿದೆ. ಈ ಗಂಟೆ ಆಡಿಸಿದ್ ನೀವೇನಾ? ಓಕೆ, ನಾನು ಕೈ ಬಿಡೋಣ, ಆರಾಮಾಗಿರು, ಹೆದರ್ಕೋಬೇಡ, ಧೈರ್ಯವಾಗಿರು. ಈ ಮನೇಲಿ ಯಾರೋ ಇದ್ರೆ ಅಂತ ಗೊತ್ತಾಯ್ತು. ನೀವು ನಮ್ಮ ಕಣ್ಮುಂದೆ ಬರ್ಬೋದಾ? ದಯವಿಟ್ಟು ನೀವು ನಮ್ಮ ಕಣ್ಮುಂದೆ ಬರ್ಬೋದಾ? ಅಥವಾ ನೀವು ಏನಾದರೂ ಬರ್ಲಿಕ್ಕಾಗಿಲ್ಲ ಅಂದರೆ ನಮ್ಮ ಮೇಲೆ ಬಂದು ಕೂರ್ಬೋದು. ಸೊ ಅದಕ್ಕೆ ನಾವೇ ಪರ್ಮಿಷನ್ ಕೊಡ್ತಿದ್ವಿ. ನೀವು ಸಂಕೇತ್ ಮೇಲೆ ಬಂದು ಕೂರ್ಬೋದು, ಅಥವಾ ಪ್ರೀತಾ ಮೇಲೆ ಬಂದು ಕೂರ್ಬೋದು. ಬೇಡ, ಪ್ರೀತಾ ಬೇಡ, ಅವ್ನು ತುಂಬ ಚಿಕ್ಕ ಹುಡುಗ, ಅವ್ನಿಗೆ 8 ವರ್ಷ, ಅವ್ನು ಬೇಡ ಅವನಿಗೆ. ಸೊ ಸಂಕೇತ್ ಮೇಲೆ ಕೂರ್ಬೋದು, ಅಥವಾ ಸರಿ, ಅವನಿಗೆ 7 ಇಯರ್ಸ್ ಅಂತೆ.
8, 7.
ಇಂಗ್ಲೀಷ್ ಅರ್ಥ ಆಗುತ್ತೆ ಅನ್ಸುತ್ತೆ ದೆವ್ವನಿಗೆ, ಅವನಿಗೆ 7 ಇಯರ್ಸ್ ಅಂತೆ. ಸೊ ಅವನ ಮೇಲೆ ಮಾತ್ರ ಕೂರೋದು ಬೇಡ, ಅವ್ನು ತುಂಬ ಚಿಕ್ಕ ಹುಡುಗ, ಇನ್ನೂ ಬೆಳಿಬೇಕು ಅವನು. ಸೊ ಸಂಕೇತ್ ಮೇಲೆ ಕೂತ್ಕೊ, ಅವನು ಸ್ವಲ್ಪ ಶಕ್ತಿಶಾಲಿ ಇದ್ದಾನೆ. ಇಲ್ಲ ಅಥವಾ ಸಿಂಚು ಮೇಲೆ ಕೂತ್ಕೋ, ಸೊ ಅಥವಾ ನನ್ನ ಮೇಲೆ ಬಂದು ಕೂತ್ಕೋ, ಇಲ್ಲಾಂದರೆ ಅನು ಮೇಲೆ ಬಂದು ಕೂತ್ಕೋ, ಅದಿಲ್ಲಂದರೆ ಜೀವಿತನ ಮೇಲೆ ಕೂತ್ಕೋ, ಓಕೆನಾ? ಸೊ ನೀವು ಯಾರ ಮೇಲೆ ಬಂದು ಕೂತ್ಕೊಂಡಿದ್ರೆ ಕೂತ್ಕೋಬೋದು. ಸೊ ನಾವು ಪರ್ಮಿಷನ್ ಕೊಡ್ತಿದ್ದೀವಿ ಅದಕ್ಕೆ, ನಮ್ಮ ಪರ್ಮಿಷನ್ ಗ್ರಾಂಟೆಡ್ ಇದೆ. ಸಂಕೇತ್ ಓಕೆ ಅಲ್ವಾ ನನಗೆ?
ಓಕೆ.
ಜೀವಿತ ಓಕೆ ಅಲ್ವಾ?
ಓಕೆ.
ನಾನು ಓಕೆ ಅಲ್ವಾ? ಸಿಂಚು ಓಕೆ ಅಲ್ವಾ? ಸರಿ, ನಾವೆಲ್ಲರೂ ರೆಡಿ ಇದ್ದೀವಿ. ಯಾರ ಮೇಲೆ ಬಂದು ಕೂರ್ಬೋದು.
ಸೊ ಇನ್ ಕೇಸ್ ಇಲ್ಲ ಇವರೆಲ್ಲ ಚಿಕ್ಕ ಮಕ್ಕಳು ಅಂದರೆ ನನ್ನ ಮೇಲೆ ಒಂದು ಕೂತ್ರು ಕೂರ್ಬೋದು, ಅಥವಾ ನನ್ನ ಪಕ್ಕದಲ್ಲಿ ಅನು ಅಥವಾ ಸಿಂಚಿದ್ರೆ ಅವ್ರ ಮೇಲೆ ಒಂದು ಕೂರ್ಬೋದು. ಬಟ್ ಯಾರಿಗೂ ತೊಂದರೆ ಮಾಡಬೇಡ, ಯಾರ ಉಸಿರಿಗೂ ಕೂಡ ನೀನು ಏನೂ ಮಾಡಬಾರ್ದು. ಸೊ ಅದಕ್ಕೆ ನಾನು ನಿನ್ನ ಮೇಲೆ ನಂಬಿಕೆ ಇಟ್ಕೋತೀನಿ. ನಿನ್ಗೇನಾದರೂ ಬೇಕಾಗಿದ್ದರೆ ನನ್ನ ಹತ್ರ ಬಂದು ಹೆಲ್ಪ್ ಕೇಳಿ, ನಾನು ಪಕ್ಕ ಖಂಡಿತ ಮಾಡೇ ಮಾಡ್ತೀವಿ. ನಿಮ್ಗೆ ಏನಾದರೂ ಆತ್ಮ ಒಂದು ಶಾಂತಿ ಆಗಬೇಕಂದ್ರೆ ಅಕ್ಕಿ ಕೂಡ ಹೆಲ್ಪ್ ಮಾಡ್ತೀವಿ. ಬಟ್ ಯಾರ ಮೇಲೂ ಕೂಡ ನೀವು ಅಟ್ಯಾಕ್ ಮಾಡಬೇಡಿ, ಆ್ಯಂಡ್ ಯಾರನ್ನೂ ಕೂಡ ನೀವು ಸಾಯಿಸೋಕ್ಕೆ ಟ್ರೈ ಮಾಡಬೇಡಿ. ಸೊ ಇಲ್ಲೆಲ್ಲರೂ ಕೂಡ ಚಿಕ್ಕ ಚಿಕ್ಕ ಮಕ್ಕಳು, ನಾನೊಬ್ಬನ ಬಿಟ್ಟು ಅವರೆಲ್ಲ ಇನ್ನೂ ಬೆಳಿಬೇಕು, ಇನ್ನೂ ಚೆನ್ನಾಗಿ ಓದಬೇಕು. ಎಲ್ಲರೂ IAS IPS ಆಗ್ಬೇಕು ಅಂತಿದ್ದಾರೆ. ಸೊ ಸಂಕೇತ್, ನೀನೇನಾಗಬೇಕಂತಿದೆ ಅಂತ ಹೇಳಿ ದೇವನಿಗೆ?
ನಾನೊಂದು ಮಿಲಿಟರಿ ಆಗ್ಬೇಕಂತ ಇದ್ದೀನಿ.
ನಾವು ಮಿಲಿಟರಿ ಆಗ್ಬೇಕಂತೆ. ಪ್ರೀತಮ್ ನೀನು?
IAS.
IAS ಆಗ್ಬೇಕಂತೆ. ಸಿಂಚು?
ಪೊಲೀಸ್.
ಅಲ್ಲಿ ಜೋರಾಗಿರು.
ಪೊಲೀಸ್.
ಪೊಲೀಸ್ ಆಗ್ಬೇಕಂತೆ. ನೀನು?
ಪೊಲೀಸ್.
ಪೊಲೀಸ್ ಆಗ್ಬೇಕಂತೆ. ಜೀತ?
ಪೊಲೀಸ್.
ಪೊಲೀಸ್. ಎಲ್ಲರೂ IAS IPS police ಅಂತೆ. ಸರಿ, ನಾವೆಲ್ಲರೂ ಕಣ್ಣು ಮುಚ್ಕೊಳ್ತೀವಿ. ಕಣ್ಣು ಮುಚ್ಕೊಂಡಿದ್ಮೇಲೆ ನಾನು ಒಂದು ನಿಮಿಷ, ನಾವೆಲ್ಲ ಕಣ್ಣು ಮುಚ್ಕೋತೀವಿ ಈಗ. ಸೊ ನಾವು ಕಣ್ಣು ಮುಚ್ಚಿ ಟೈಮಲ್ಲಿ ಬಂದು ನೀವು ನಮ್ಮ ಮೇಲೆ ಬಂದು ಕೂರ್ಬೋದು, ಯಾರು ಕಣ್ಣು ತೆಗಿಬೇಡಿ ಮಧ್ಯದಲ್ಲಿ. ಆ್ಯಂಡ್ ಇನ್ನೊಂದು ಹೇಳ್ತೀನಿ, ದೆವ್ವ ಬಂದರೂ ಹೆದರ್ಕೋಬೇಡಿ. ಯಾರ ಮೇಲೆ ಬಂದರೂ ಕ್ವಶನ್ ಮಾಡಿ, ಓಕೆನಾ? ಸೆಕೆಂಡ್ ನೀವು ಕ್ವಶನ್ ಮಾಡಿ, ಏನಕ್ಕೆ ಬಂದಿದ್ಯಾ ಹಿಂಗೆ ಬಿಟ್ಟು ಕೇಳು.
ಹಾಂ.
ನಿನ್ನ ಮೇಲೆ ಬಂದರೆ ನಾನು ಕೇಳ್ತೀನಿ, ನನ್ನ ಮೇಲೆ ಬಂದರೆ ನೀನು ಕೇಳು, ನೀನು ಕೇಳು, ನೀನು ಕೇಳು, ಆಯಿತಾ? ಸರಿ, ಕಣ್ಣು ಮುಚ್ಕೊಳ್ಳಿ ಈಗ. ಬ್ರೀತ್ ಮೆಡಿಟೇಷನ್ ಮಾಡಿ.
Flashback.
Guys, ನೀವು ತುಂಬ ದಿನದಿಂದ ಕೇಳ್ತಿದ್ದ ಒಂದು ಪ್ರ್ಯಾಂಕ್ ವಿಡಿಯೋ ಇವತ್ತು ಬರ್ತಿದೆ. ಸೊ ಏನು ಪ್ರ್ಯಾಂಕ್ ಅಂತ ಹೇಳಿದ್ರೆ, ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಿದ್ವಿ. ಗೌರಿ ಗಣೇಶ ಉತ್ಸವ ಬರ್ತಿದೆ ನಮ್ಮ ಊರಲ್ಲಿ. ಸೊ ಅದಕ್ಕೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತೀವಿ, ಮಕ್ಕಳೆಲ್ಲ ಇಲ್ಲೇ ಇದ್ದಾರೆ. ಸೊ ಈ ಒಂದು ಟೈಮ್ಗೆ ತುಂಬ ದಿನದಿಂದ ವೇಟ್ ಮಾಡ್ತಿದ್ದೆ. ಸೊ ಪ್ರ್ಯಾಂಕ್ ಮಾಡೋಕ್ಕೆ ನಾನು ಒಬ್ಬನೇ ಅಲ್ಲ, ನನ್ನ ಜೊತೆ ಇವನ್ನ ಕೂಡ ಸಪೋರ್ಟಿಗೆ ಕರ್ಕೊಳ್ತೀನಿ. Because of camera handle ಮಾಡೋಕ್ಕೆ ವಿಡಿಯೋ ಸಕ್ಕತ್ತಾಗಿರುತ್ತೆ, ಒಳ್ಳೆ ಮಜಾ ಇರುತ್ತೆ. ಸೊ ಯಾರು ಮಿಸ್ ಮಾಡದೆ ನೋಡಿ. ಸೊ ಪ್ಯಾರೆಂಟ್ಸ್ ಯಾರಾದ್ರೂ ಇದ್ದರೆ ಯಾರು ಕೂಡ ಏನು ಅನ್ಕೋಬೇಡಿ, ಇದೊಂದು ಫನ್ ಫೀಲ್ಗೆ ಮಾಡ್ತಿರೋದು. ಸೊ ಅದನ್ನ ಫನ್ನಾಗೆ ನೋಡಿ, ಯಾರು ಕೂಡ ಏನೂ ಆಗಲಿಲ್ಲ. ಸೊ ಗೈಸ್, ವಿಡಿಯೋ ಒಳಗಡೆ ಹೋಗೋಣ, ಹೋಗೋಣ? ಪ್ರ್ಯಾಂಕ್ ಮಾಡೋಕ್ಕೆ ರೆಡಿನಾ?
ಹಾಂ, ಹೋಗೋಣ. ಹೊಡಿ.
Let's go. ಅದು ಬರ್ತಾ ಇದೆ, ಇಲ್ಲೇ ನಮ್ಮ ಸುತ್ತಮುತ್ತ ತಿರುಗ್ತಾ ಇದೆ ಅದು. ಯಾರು ಕಣ್ಬಿಟ್ಟು ನೋಡಬೇಡಿ, ನನಗೆ ಅದು ಫೀಲ್ ಆಯ್ತಿದೆ, ಅದು ಬರ್ತಾಯಿದೆ.
ಅಕ್ಕು ಅಕ್ಕು ಅಕ್ಕು
ಹಾಕೋಲ್ಲ ನಾನು, ನಾನು ಹಾಕೋಲ್ಲ, ಅಳಬೇಡ.
ಯಾಕೆ ಬಂದಿದೀಯಾ?
ಯಾಕೆ ಬಂದಿದೀಯಾ?
ಹೇ ಹೇ ಸಿಂಚು, ಕಾಲೆ ಸಿಂಚು, ಏನಾಯ್ತು ಅನು? ಏ ಏನಿಲ್ಲ ಏನಿಲ್ಲ, ಅಲ್ಬೇಡ ಅಲ್ಬೇಡ, ಇರು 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 ಇರು, ಅಲ್ಬೇಡ ಅಲ್ಬೇಡ. ನೀನ್ ಹತ್ರ ದೆವ್ವ ಹೋಗ್ಬಿಡ್ತದೆ, ಸುಮ್ಮನೆ ಇರು, ಏನು ಮಾಡೋದಿಲ್ಲ ಅದು. ಯಾರು ಅಳ್ತಾರೋ ಇರು ಇರು, ಯಾರು ಅಳ್ತಾರೋ ಅವ್ರಿಗೆ ಮಾತ್ರ ತೊಂದರೆ ಮಾಡೋದಂತೆ ಅದು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಯಾರು ಅಳೋದಿಲ್ವೋ ಅವ್ರಿಗೆ ತೊಂದರೆ ಮಾಡೋದಂತೆ. ಅಲ್ಬಾರ್ದು ಆಯ್ತಾ? ಸಕೆ ನಿನ್ ಧೈರ್ಯ ಇಲ್ಲ ಇವ್ರಿಗೆ ಅಲ್ಬಾರ್ದು ಅಂತ.
ಅಳುತ್ತದೆ, ನಾನೇನ್ ಮಾಡಿಲ್ಲ, ನನಗೆ ಈಗಿನ ಭಯ ಆಗ್ತದೆ.
ನಿನ್ ಧೈರ್ಯ ಏನು? ನೋಡಿ, ಪ್ರೀತಮ್ಮ ನಗಾಡ್ತಿದ್ದ ನೋಡಿ, ನೋಡು ಅವನೇ ನಗಾಡ್ತೀವಿ ಅಂತ ಆ ಚಿಕ್ಕ ಹುಡುಗ ನೆನ್ಕಿಂತ, ಓಕೆನಾ? ಯಾರು ಅಳ್ತ ಸಿಂಚು ಕಣ್ಣೀರು ಯಾರು ಅಳ್ತಾರೋ ಅವ್ರನ್ನ ದೆವ್ವ ಅಟ್ಯಾಕ್ ಮಾಡುತ್ತಂತೆ. ಯಾರ ಮೇಲೆ ದೆವ್ವ ಬಂದಿತ್ತು?
ನಿಮ್ಮೇಲೆ.
ನನ್ನ ಮೇಲೆನಾ?
ಹಾ,
ಓ ಮೈ ಗಾಡ್.
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ
ಸಿಂಚು ನೀ ಇಲ್ಲಿ ಬಂದು ಕೂತ್ಕೋತೀಯಾ? ಭಯ ಆದ್ರೆ ಸುಮ್ಮನೆ ಕೂತ್ಕೋ. ಸರಿ, ಈಗ ಕಣ್ಣು ಮುಚ್ಚಿ ಆಯ್ತಾ? ಪುನಃ ದೆವ್ವನ ಬರ್ಸೋಣ. ದಯವಿಟ್ಟು ಇರು ಇರು ಇರು, ಕೇಳ್ತೀನಿ ಇರು, ಯಾರು ಅಲ್ಬೇಡಿ, ಕ್ವಶನ್ ಮಾಡಿ ಅವ್ರನ್ನ. ಏನಕ್ಕೆ ಇನ್ನು ಇಲ್ಲಿದ್ಯಾ? ಕಾಪಾಡ್ಬೇಕು ಅನು, ಕಾಪಾಡ್ಬೇಕು.
ಒಂದು ನಿಮಿಷ, ತೆಲುಗಲ್ಲಿ ಮಾತಾಡ್ತೀನಿ. ತೆಲುಗಲ್ಲಿ ತೆಲುಗು ತೆಲುಗು
ತೆಲುಗಲ್ಲಿ ಮಾತಾಡು.
ఎవరు ఎవరదే?
ಫೀಲ್ ಆಯ್ತಿದ್ಯಾ? ಸರಿ ಸರಿ, ಏನಪ್ಪ ನಾನಿದ್ದೀನಿ ನೋಡಿ, ನಾನಿದ್ದೀನಿ ಆಯ್ತಾ?
ಮೂಗಲ್ಲಿ ನೀರು ಹೋಗ್ತಾ ಇದೆ ಗಾಯ್ಸ್. ಗಾಯ್ಸ್, ಮೂಗಲ್ಲಿ ನೀರು ಹೋಯ್ತಂತೆ
ಆಯ್ತಾ? ಯಾರು ಅಳ್ತಾರೋ ಅವ್ರ ಮೇಲೆ ದೆವ್ವ ಅಟ್ಯಾಕ್ ಮಾಡುತ್ತಂತೆ, ಯಾರು ಅಲ್ಬಾರ್ದು ಅದಕ್ಕೆ, ಓಕೆನಾ? ಸೊ ಏನಿಲ್ಲ, 5 ನಿಮಿಷ.
ಗಾಯ್ಸ್. ಇವಳು ದೊಡ್ಡ ನಗಾಡ್ಕೊಂಡಿದ್ದಾಳೆ.
ಸರಿ ಸಗೆ ಅಲ್ಲಿ ಅಲ್ಲಿ ನೋಡಿ, ಟೈಮ್ ನೋಡು. ಆ ದೊಡ್ಡ ಮನೆ ಇದಲ್ಲ, ಅದು ಕರೆಕ್ಟಾಗಿ 6 ಹತ್ರ ಬರ್ಬೇಕಾದ್ರೆ ನನಗೆ ಬಂದ್ಬಿಟ್ಟು ನೀನು ಒಂದು ಮಂತ್ರ ಇರು.
ಹಾ ಹಾ
ಏನು ಮಂತ್ರ ಅಂದರೆ ಜಸ್ಟ್ ಏನಿಲ್ಲ, ಕೂದಲು ಹಿಂಗೆ ಎಳಿ ಆಯ್ತಾ?
ಹಾ
ಎಳಿಬೇಕಾದ್ರೆ ದೆವ್ವ ಹೋಗ್ಬಿಡ್ತದೆ, ಸರಿನಾ? ಸೊ ನಿಮ್ಮ ಹೆಸರೇನು ಗೊತ್ತಿಲ್ಲ, ನಾನು ನಿಮ್ಗೆ ಒಂದು ಹೆಸರು ಬಂದ್ಬಿಟ್ಟು ನಾನು ನಿಮಗೆ ಏಂಜಲ್ ಅಂತ ಇಡ್ತೀನಿ, ಏಂಜಲ್ ಅಂತ ಇಡ್ತೀನಿ. ಸೊ ಏಂಜಲ್, ಓಕೆ, ನಿಮ್ಗೆ ಖುಷಿ ಆಯ್ತು ಅನ್ಕೋತೀನಿ. ಏಂಜಲ್, ಯಾರಿಗೂ ಕೂಡ ನೀವು ಏನು ಮಾಡೋದಂತ ನೀವು ಪ್ರಾಮಿಸ್ ಮಾಡಿದ್ದೀರಾ. ಸೊ ಅಲ್ಲಿ ಹತ್ತಿದಕ್ಕೆ ಬಂದ್ಬಿಟ್ಟು ನೀವು ಪುನಃ ಹೋಗ್ಬಿಟ್ಟಿದ್ದೀರಾ, ಅವರು ತುಂಬ ಎದುರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ದಯವಿಟ್ಟು ಮತ್ತೆ ಅವ್ರನ್ನ ಎದುರಿಸ್ಬೇಡಿ, ಯಾರಿಗೂ ಏನು ಮಾಡಬೇಡಿ. ಎಂತ ಏನು ಕೆಲಸಿಲ್ಲ. ಹಾಂ ಸರಿ, ಅವರು ಯಾರು ಅಳ್ತಾರೋ ಅವ್ರನ್ನ ಅವ್ರ ಮುಖ ಕುಡಿತಾರೆ ಅಂತ. ಸೊ ಅದಕ್ಕೆ ಅಲ್ಬೇಡಿ ಆಯ್ತಾ? ಕೈ ದೇವ್ರ ಹತ್ರ ಬೇಡ್ಕೊಳ್ಳಿ. ಹುಡುಗಿ ದೇವ, ಹುಡುಗಿ ದೇವ ಮೋಹಿನಿ, ಕೈ ಕೈ ಮುಕ್ಕೊಳ್ಳಿ.
ಹಾಂ ಆಯಿತು, ಸರಿ. ಈಗ ಸಂಕೇತ್, ನೀನು ಕ್ವಶನ್ ಕೇಳು.
ಹಾ
ನಾನು ಯಾರು ನನ್ನ ಮೇಲೆ ಪುನಃ ದೆವ್ವ ಬಂದರೆ ನೀನು ಕ್ವಶನ್ ಕೇಳು. ಏನು ಕೇಳ್ತೀಯ ಅಂದರೆ, ನೀನು ಯಾರು, ನೀನು ಏನಕ್ಕೆ ಇಲ್ಲಿ ಬಂದಿರೋದು?
ಅವ್ರ ಮೇಲೆ ಕೇಳ್ಬೇಕಲ್ಲ.
ಹಾಂ, ಎಲ್ಲ ಕಣ್ಬಿಟ್ಟು ನೋಡಿ, ಕಣ್ಣು ಮುಚ್ಕೊಂಡೇ ಇರ್ಬೇಡ, ಕಣ್ಬಿಟ್ಟು ನೋಡಿ. ದೆವ್ವ ಬಂದಂದ್ರೆ ಕಣ್ಬಿಟ್ಟು ನೋಡಿ.
ನೀವೇ
ಹಾಂ, ಕ್ವಶನ್ ಕೇಳ್ಬೋದು, ಯಾರು ನೀನು, ಏನಕ್ಕೆ
ಕೆಂಪು ಅಡ್ಮುಚ್ಚ, ಕೆಂಪು ಮುಚ್ಚ.
ಕಣ್ಣು ಬಿಚ್ಚಬೋದು, ಕಣ್ಣು ತೆರಿಬೋದು, ಆಯಿತಾ? ನನಗೆ ಕನ್ಫ್ಯೂಸ್ ಮಾಡ್ತಿದ್ದಾರೆ, ಆಯಿತಾ? ಕ್ವಶನ್ ಕೇಳಿ, ಯಾರು ನೀನು, ಏನಕ್ಕೆ ಬಂದಿರೋದು, ನಿಮ್ಗೆ ಏನು ಬೇಕು ಅಂತ ಕೇಳಿ, ಓಕೆನಾ? ಅದೇನಾದ್ರು ಕೇಳಿದ್ರೆ ಸರಿ ಮಾಡಿ ಕೊಡ್ತೀವಿ ಅಂತ ಹೇಳಿ, ಆಯಿತಾ?
ಹಾ
ಎದುರ್ಕೊಂಡು ಹೋಗ್ಬೇಡಿ, ಮಾಡಿ ಕೊಡ್ತೀನಿ ಅಂತೇಳಿ. ಸಂಕೇತ್, ಇನ್ ಕೇಸ್ ಏನಾದ್ರೆ ದೆವ್ವ ಆ ಕಡೆ ಕಡೆ ಹೋದ್ರೆ ನೀನು ಮೊಬೈಲ್ನ ತಗೊಂಡು ಹಿಂದ್ಗಡೆನೇ ಬರ್ಬೇಕು, ಆಯಿತಾ?
ಹಾ
ಹಾಂ ಸರಿ, ಕಣ್ಣು ಮುಚ್ಕೊಳ್ಳಿ. ಹ್ಞೂ, ಏನಿಲ್ಲ, ಕಣ್ಣು ಮುಚ್ಕೊಂಡು ನೀನು.
ಅದಕ್ಕೆ
ಹಾಂ, ಏನಿಲ್ಲ, ಕಣ್ಣು ಮುಚ್ಕೊ, ಕಣ್ಣು ಮುಚ್ಕೊ, ಕಣ್ಣು ಮುಚ್ಕೊ, ಕಣ್ಣು ಮುಚ್ಕೊ.
ಉಂಟು.
ಏನಿಲ್ಲ, ಕಣ್ಣು ಮುಚ್ಕೊ.
ಏನಾಗುತ್ತೆ ಇದು? ದೆವ್ವ ಬಂದು ಹೆಲ್ಪ್ ಕೇಳುತ್ತೆ ಅಷ್ಟೇ, ಏನಿಲ್ಲ, ಹೆದರ್ಬೇಡಿ ಆಯ್ತಾ ಗೈಸ್?
ಆಯ್ತು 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 ಆಯ್ತು. ಏ ಸೀರಿಯಸ್ ಸೀರಿಯಸ್ ಸೀರಿಯಸ್.
ಪುನಃ ಹೋಗ್ತಿದೀವಿ.
Deep breath.
ಏನಕ್ಕೆ ಹಿಂಗ್ ಬಂದಿದೆ? ಏನ್ ಬೇಕು ನಿಮ್ಗೆ?
ಏನ್ ಬೇಕು ನಿಮ್ಗೆ?
ಯಾಕೆ ಹಿಂಗ್ ಬಂದಿರೋದು?
ಏನ್ ಬೇಕು?
ನೀವ್ ಯಾವ ನೀವು ಫಸ್ಟು?
ನೀವು ಯಾರು?
ನೀವು ಯಾರು?
ಯಾರು?
ನಿಮ್ಮ ಹೆಸರೇನು? ಯಾಕೆ ನೀವು ಇಲ್ಲಿ ಬಂದಿರೋದು?
ನಾನು ಕಾಂಚನ.
ಚಿಕ್ಕ ಮಕ್ಕಳು ಏನು ಮಾಡಲ್ಲ, ಚಿಕ್ಕ ಮಕ್ಕಳು ಏನು ಮಾಡಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನು ಮಾಡಲ್ಲ, ಆದ್ರೆ ನನಗೊಂದು ಬೇಕು.
ಏನು?
ಏನ್ ಬೇಕು?
ಮಾಡಿಕೊಡ್ತೀರಾ?
ಹಾ, ಮಾಡ್ಕೊಡ್ತೀವಿ.
ಮಾಡಿ ಏನು?
ನನಗೊಂದು ಬಿಸಿ ರಕ್ತ ಬೇಕು, ಮನುಷ್ಯನ ರಕ್ತ ಬೇಕು ನನಗೆ.
ಬಿಸಿ ರಕ್ತ. ಮಾಡ್ಕೊಡ್ತೀವಿ.
ನನಗೆ ನಿನ್ನ ರಕ್ತ ಬೇಕು, ನಿನ್ನ ರಕ್ತ ಬೇಕು, ನಿನ್ನ ರಕ್ತ ಬೇಕು.
ನನ್ನ ರಕ್ತನ, ನನ್ನ ರಕ್ತನ.
ಯಾ.
ಸರಿ, ನಾವು ಎಲ್ಲ ರಕ್ತ ತಗೊಂಡ್ಬರ್ತೀವಿ.
ಕೊಡು, ಕೈ ಕೊಡು, ರಕ್ತ ಕೊಡು.
ಬೇಡ ಬೇಡ, ನನಗೆ
ಇರು ನಿಮಿಷ. ನೀನು ಸ್ನಾನ ಮಾಡಿಲ್ವಾ? ನೀನು ಸ್ನಾನ ಮಾಡಿಲ್ವಾ? ನೀನು ಸ್ನಾನ ಮಾಡಿಲ್ವಾ? ತಗೊಳ್ಬೇಡ. ಸ್ನಾನ ಮಾಡಿಲ್ವಾ ನೀನು? ನೀನು ನೋಡಕ್ ಚೆನ್ನಾಗಿದ್ಯಾ? ನಿನ್ ರಕ್ತ ಬೇಕು ನನಗೆ.
ಚೆನ್ನಾಗಿದ್ದೀರಾ?
ಗೈಸ್, ನಿಮ್ಗೂ ಈಗ ಪ್ರಾಂಕ್ ಆಗ್ಬಿಟ್ರು ನೋಡಿ.
ಸಿಂಚು ಪ್ರ್ಯಾಂಕ್, ಸಿಂಚು ಪ್ರ್ಯಾಂಕ್ ಇದು, ಪ್ರ್ಯಾಂಕ್ ಇದು. ಕೇಳ್ತಿದ್ದಲ್ಲ, ಏನ್ ಬೇಕು ನಿನಗೆ ಅಂತ, ರಕ್ತ ಬೇಕು ಅಂತ. ನೀನ್ ನೋಡಕ್ ಚೆನ್ನಾಗಿದೆ ಅಂದ್ರೆ thank you, ನೀನು thank you, ನೀನು ಚೆನ್ನಾಗಿದ್ದಾರೆ. ಇವಳು ಸ್ನಾನ ಮಾಡಿದ ಕೇಳಿದ್ರೆ ತಗೊಂಡ್ಕೊಂಡು ಮಾಡಿಲ್ಲ. ಸಂಗೀತ ಆ ಕಡೆ ಪ್ರೀತಮ್, ಪ್ರ್ಯಾಂಕ್ ಹೇಗಿತ್ತು?
ನೋಡಿ ಎಂತ
ಅನು ಪ್ರ್ಯಾಂಕ್ ಹೇಗಿತ್ತು? ಏನಾಯ್ತಮ್ಮ? ಗೈಸ್, ನಮ್ಮ ಸಿಂಚು ರಿಯಾಕ್ಷನ್. ಸಿಂಚು ಹೆಂಗಿತ್ತು ಪ್ರ್ಯಾಂಕ್? ಜೀತ ಹೆಂಗಿತ್ತು ಪ್ರ್ಯಾಂಕು? ಸೊ ಗೈಸ್, ಸಿಂಚು ಅಂತಿದ್ದಲ್ಲ ಪಾಪ ಪ್ರ್ಯಾಂಕ್ ಅಮ್ಮ, ನಿನಗೆ ಪಪ್ಸೀಸ್ ಕೊಡ್ತೀನಿ, ನಿನಗೆ ಪಪ್ಸೀಸ್ ಕೊಡ್ತೀನಿ. ಸೊ ಇವನು ಹೆಲ್ಪ್ ಮಾಡಿದ, ಹೆಂಗಿತ್ತು?
ಗೊತ್ತಿರೋ ವಿಡಿಯೋ ನನಗೆ ಗೊತ್ತಿತ್ತು ಫಸ್ಟೇ. ಹೆಲ್ಪ್ ಮಾಡಿ ಆ ಮೊಬೈಲ್ ಇಟ್ಟಿದ ಮೇಲೆ ಅವನು ಆಮೇಲೆ ಮನಸ್ವಿ ಸಂಜನ ಅಂತ ಅಲ್ತ್ಕೊಂಡ್ರು ಫುಲ್ಲು ಅಲ್ತ್ಕೊಂಡು ಈಗ ಅಲ್ತ್ಕೊಂಡು ಕೂತಿದ್ದಾಳೆ ನೋಡಿ.
ಪ್ರೀತಮ್, ಪ್ರ್ಯಾಂಕ್ ಹೆಂಗಿತ್ತು ನಿನಗೆ? ಏನಕ್ಕೆ ನೀನು ಎದುರ್ಕೊಂಡಿಲ್ಲ?
ಫ್ಯಾಂಟಾಸ್ಟಿಕ್.
ಫ್ಯಾಂಟಾಸ್ಟಿಕ್. ನೀವು ಒಂಚೂರು ಭಯ ಆಗಿಲ್ವಾ? ನಿಮ್ಮ ಅಕ್ಕಂದ್ರೆಲ್ಲ ಅಳ್ತಿದ್ರೆ ನೀನ್ಯಾಕೆ ಎದುರ್ಕೊಂಡಿಲ್ಲ?
ಗೋಸ್ಟ್ ಎಲ್ಲ ಫೇಕ್.
ಫೇಕ್. ಗೈಸ್ ನೋಡಿ ಎಷ್ಟು ಪಾಸಿಟಿವ್ ತಗೊಂಡಿದ್ದೇನೆ. ಯಾಕಂದರೆ ನಾನು ತಮಿಳಲ್ಲಿ ಯೂಟ್ಯೂಬ್ ಚಾನಲ್ ವೀಡಿಯೋಸ್ ನೋಡ್ತಿದ್ದೆ ದೆವ್ವದು. ಆ ವಿಡಿಯೋ ನೋಡ್ಬೇಕಾದ್ರೆ ಅವ್ನಿಗೆ ಹೇಳ್ತಿದ್ದೆ ದೆವ್ವನಿಲ್ಲ ಏನಿಲ್ಲ, ಆ ದೆವ್ವ ಮುಂದೆ ನಾವು ಯಾವಾಗಲೂ ಧೈರ್ಯವಾಗಿದ್ದರೆ ನಮಗೆ ಅದೇನೋ ಮಾಡೋಕ್ಕಿಲ್ಲ ಅಂತ ಹೇಳ್ಬಿಟ್ಟು ನಾನು ಅವ್ನಿಗೆ ಹೇಳ್ತಿದ್ದೆ. ಸೊ ಅದಕ್ಕೆ ಅವನು ಇವತ್ತು ಎದುರ್ಕೊಂಡಿಲ್ಲ. ಬಟ್ ಸೂನ್ಲಿ ಇವನು ಪ್ರ್ಯಾಂಕ್ ಮಾಡ್ತೀನಿ ನಾನು, ಇವನು ಎದುರ್ಕೊಳ್ಳೋ ಥರ. ಬಟ್ ಇವತ್ತು ಪ್ರ್ಯಾಂಕ್ ಸ್ಟಾರ್ ಆಗಿದ್ದು ನಮ್ಮ ಸಿಂಚು ಅವರು ಆ್ಯಂಡ್ ಅನು ಅವರು. ಗೈಸ್ ಇವಾಗ ಕೇಳೋಣ ಸಿಂಚು ಹತ್ರ. ಸಿಂಚು ಕಂಟ್ರೋಲ್ ಮಾಡ್ಕೋ ಪ್ಲೀಸ್. ಪ್ರ್ಯಾಂಕ್ ಹೆಂಗಿತ್ತು ಅಂತ ಅಂದ್ರೆ ಪ್ಲೀಸ್ ಹೇಳು, ಪ್ಲೀಸ್. ಪ್ರ್ಯಾಂಕ್ ಹೆಂಗಿತ್ತು ಏನಂತ ಹೇಳು, ಅಲ್ಬೇಡ. ಸಾಕು ಸಾಕು ನೋಡಿ. ಆ ಗೌರಿ ಮಮ್ಮಿ ನೋಡ್ತೀವಿ.
ಹೇಳು.
ಹಾಂ, ನೆಕ್ಸ್ಟ್ ಇನ್ನೊಂದು ನೆಕ್ಸ್ಟ್ ಇನ್ನ ಪ್ರ್ಯಾಂಕ್ ಎಲ್ಲ ಮಾಡೋಣ, ಬೇಡವಾ?
ಹೆದರ್ಕೆ ಅಂದ್ರೆ ಹೇಳು.
ಓಕೆ ಬಾ ಸಂಕೇತ್, ಬಾ ಇಲ್ಲಿ ಸಂಕೇತ್. ಸೊ ಗೈಸ್ ನೆಕ್ಸ್ಟು ಇದೇ ಥರ ಪ್ರ್ಯಾಂಕ್ನ ಮಾಡೋಣ. ಎಲ್ರಿಗೂ ಓಕೆ ಅಂತ ಅನ್ಸಿದೆ. ಸಿಂಚು ಮಾಡೋಣಲ್ವಾ? ಸೊ ಎಲ್ಲರೂ ಏನು ಮಾಡಬೇಕು?
Like, comment, subscribe, bell.
So ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು, ಸಿಂಚು ಬೆಲ್ ಅಂತ ಹೇಳಿದೆ, ಸಿಂಚು ಏನನ್ಸಲ್ಲ?
Bell.
ಹಾಂ, ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಮಿಸ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನೀವು ಕೂಡ ಸಪೋರ್ಟೇ ನಮಗೆ ಬಂದ್ಬಿಟ್ಟು ಮುಂದೆ ವಿಡಿಯೋ ಮಾಡೋಕ್ಕೆ ಆಗೋದು. ಸೊ ಲಾಸ್ಟ್ ಎರಡು ವಿಡಿಯೋ ಕೂಡ ತುಂಬ ಸಪೋರ್ಟ್ ಮಾಡಿದ್ದೀರಾ. ಸೊ ಇದೇ ಈ ವಿಡಿಯೋ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅನ್ಕೋತೀನಿ. So thank you, thank you so much guys, love you, bye.